ಉಸ್ತುವಾರಿ ಸಚಿವರು ಸಭೆ ಮಾಡಿದ್ದಾರೆ, ಶಾಂತಿ ಸಭೆ. ಬಿಜೆಪಿ ಯಾಕೆ ಹೋಗ್ಲಿಲ್ಲ? ನಿಮಗೆ ಸಮಸ್ಯೆ ಪರಿಹಾರ ಆಗು ಆಗಬೇಕು ಅನ್ನೋ ಉದ್ದೇಶ ಇಲ್ವಾ?
ಅವ್ರು ಉತ್ತರ ಕೊಡಕ್ ಮುಂಚೆ ಒಂದ್ ನಿಮಿಷ, ಮದ್ದೂರಿನ ಶಾಸಕರು ಯಾರು ಸರ್?
ಮದ್ದೂರಿನ ಶಾಸಕರು, ನಾನು ಜಿಲ್ಲಾ ಉಸ್ತುವಾರಿ ಸಚಿವರು.
ಅಲ್ಲ, ಶಾಸಕರು ಶಾಸಕರು ಯಾರು?
ಶಾಸಕರು ನೆನಪಾಗ್ತಿಲ್ಲ.
ಉದಯಗೌಡ
ಎಲ್ಲಿದ್ದಾರೆ ಸರ್? ಕದಲೂರು ಉದಯ್ ಎಲ್ಲಿದ್ದಾರೆ?
ಇದಾರೆ ಇದಾರೆ ಅದು
ಎಲ್ಲಿದ್ದಾರೆ ಸರ್?
ಶಾ- ಶಾಂತಿ ಸಭೆ ಮಾಡಿದ್ದು ಜಿಲ್ಲಾ ಉಸ್ತುವಾರಿ
ಜಿಲ್ಲಾ ಉಸ್ತುವಾರಿ ಸಚಿವರು ಸರ್, ಶಾಸಕರಿಗೆ ಹೊಣೆಗಾರಿಕೆ ಇಲ್ವಾ? ಎಲ್ಲಿದ್ದಾರೆ ಅವರು? ಅವರನ್ನು ಪ್ರಶ್ನೆ ಮಾಡಿ ಸರ್.
ಫೋನ್ ಮಾಡಿ, ಮಾಡೋಣ.
ಅಮೆರಿಕದಲ್ಲಿದ್ದಾರೆ ಅಂತ ಯಾಕೆ ಅಂತ ನೀವು ಕೇಳಿ ಸರ್.
ಅಂತಂದ್ರೆ ಯು ಎ ಪಿ ಎ ಪ್ರಕರಣಗಳನ್ನು ವಾಪಸ್ ತಗೊಂಡ್ರು, ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿನಲ್ಲಿ ಪ್ರಕರಣಗಳನ್ನು ವಾಪಸ್ ತೆಗೆದುಕೊಂಡ್ರು. ಅವ್ರದೇ ಅಖಂಡ ಶ್ರೀನಿವಾಸ ಮೂರ್ತಿ ಅವ್ರಿಗೆ ಟಿಕೆಟು ಕೊಡ್ಲಿಲ್ಲ ಈ ಸರಿ. ಈ ತರ ಪರಿಸ್ಥಿತಿ ಮಾಡಿ ಆದ ನಂತರ ಒಬ್ಬ ದಲಿತ ಎಂ ಎಲ್ ಎ ಮನೆಯಲ್ಲಿ ದಾಳಿ ಆದ್ರೂ ಅವ್ರ ಮೇಲೆ ಹಾಕಿದ ಕೇಸನ್ನ ವಾಪಸ್ ತೆಗೆದುಕೊಳ್ತಾರೆ ಅಂದಾಗ ಸಮಾಜ ವಿಶ್ವಾಸ ಕಳ್ಕೊಂಡ್ಬಿಟ್ಟಿದೆ ಇವ್ರ ಮೇಲೆ. ಅದಕ್ಕೋಸ್ಕರನೇ ಪ್ರತಿರೋಧ ಒಡ್ತಾ ಇದೆ.
ಇದಕ್ಕೆ ನಾನು ಅವ್ರ ಬಗ್ಗೆ ಬಹಳ ಗೌರವ ಇತ್ತು, ಆದ್ರೆ ಇವಾಗ ಚಿಲ್ಲರೆ ಕೆಲಸ ಮಾಡಿ ಆ ಗೌರವ ಕಳ್ಕೊಂಡ್ಬಿಟ್ಟಿದ್ದಾರೆ.
ಈ ಧರ್ಮದ ಬಗ್ಗೆ ಈ ರೀತಿ ಹೊಡೆದಾಡ್ತಾರೆ, ಅದನ್ನ ಹೇಳ್ತಿರಲ್ಲ. ಸ್ವರ್ಗದಲ್ಲಿ ಎಪ್ಪತ್ತೆರಡು ಜನ ವರ್ಜಿನ್ ಸಿಗ್ತಾರೆ, ಅವ್ರ ಜೊತೆ ಮಜಾ ಮಾಡೋದಕ್ಕೋಸ್ಕರ ಇಲ್ಲಿ ಬೇರೆಯವ್ರನ್ನ ಸಾಯಿಸೋದು ನಮ್ಮ ಧರ್ಮದಲ್ಲಿ ಅಂತೂ ಹೇಳೇ ಇಲ್ಲ ರೀ.
Super fantastic my ಬ್ಲೂಡಿಂಗ್.
ಒಂದು ಗಾದೆ ಐತೆ ನಮ್ಮ ಇದ್ರಲ್ಲಿ, ಮೂಮೆ ನೀವಲ್ಲ ಸಿರ್ಪೊಟ್ಟೋಲ ಅಂತ ಹೇಳ್ತೀವಿ.
मस्जिद करने कहते हमें उनको मर गए तो बाजा बजाने देते नहीं कहते ಅದೇ
ತುತ್ತು ತಲೆ ಮೇಲೆ ಕೊಟ್ಕ ಅಂತ. ನೀವು ಈ ತರ ನಮ್ ಬಗ್ಗೆ ನೀವು ಹೇಳಿದ್ರೆ ಅವಾಗಿಂದ ನೋಡ್ತಾ ಇದೀವಿ, ಮನ್ಸಿಂದ ನೀವು ಒಳ್ಳೆ ಕಾಣಿಸ್ತಿದ್ದೀರಾ, ಬಟ್ ಒಳ್ಳೆಯವರು ಅಂತ.
ಖಂಡಿತ ಇಲ್ಲ. ಒಳ್ಳೆಯವರ
ಅದೇ ಬೈಯಲ್ಲಿ ತುತ್ತು ತಲೆ ಮೇಲೆ ಕೊಟ್ಕ, ದಯವಿಟ್ಟು ಮಾಡಬೇಡಿ, ಒಳ್ಳೆಯವರು ನೀವು.
बसर भाई, तुम्हें मालूम है मैं कौन मालूम है? तेरा बीवी का देवर मियां बात करे.
ನಾನು ಮುಸಲ್ಮಾನರನ್ನ ಬಹಳ ಸರಿ ದೂರಲ್ಲ ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ, ಎರಡ್ ಸಾವಿರದ ಹದಿನೈದರಲ್ಲಿ ಯಾವ ಮುಸಲ್ಮಾನರು ಯಾವುದೇ ಮುಲ್ಲಾ ಇರ್ಬೋದು, ಮೌಲ್ವಿ ಇರ್ಬೋದು, ಇಮಾಮ್ ಇರ್ಬೋದು, ಬುಖಾರಿ ಇರ್ಬೋದು, ಟಿಪ್ಪು ಜಯಂತಿ ಮಾಡಿ ಅಂತ ಹೇಳಿರ್ಲಿಲ್ಲ. ಯಾಕೆಂದ್ರೆ ಅವ್ರಿಗೆ ಚೆನ್ನಾಗಿ ಗೊತ್ತು ಧರ್ಮ. ನಮ್ಮ ಹಿಂದೂಗಳಾದ್ರೂ ಕೂಡ ನಾವು ರಾಮಾಯಣ ಮಹಾಭಾರತನ ಓದ್ಕೊಂಡಿರಲ್ಲ,
ಸೋಮವಾರ ಮಕ್ಕಳ ನಾಚೆ ಅಲ್ಲ ನಿಮ್ಗೆ.
ಆದ್ರೆ ಅವರು ಧರ್ಮ ಗ್ರಂಥನ ಚೆನ್ನಾಗಿ ಓದ್ಕೊಂಡಿರ್ತಾರೆ. ಅಲ್ಲಿ ಯಾರದೇ ಅಲ್ಲಾಹನ್ ಬಿಟ್ರೆ ಯಾರನ್ನೂ ಆರಾಧನೆ ಮಾಡೋಂಗಿಲ್ಲ. ಅಲ್ಲಿ ಬರ್ಡೇ ಆಚರಣೆ ಮಾಡೋದು ಕೂಡ ಅವರ ಧರ್ಮದಲ್ಲಿ ನಿಷಿದ್ಧವಾಗಿದೆ. ಹಾಗಾಗಿ ಯಾವ ಮುಸ್ಲಿಮು ಕೇಳಿಲ್ಲ. ಅದನ್ನ ಮಾಡಿದ್ದು ಯಾರು? ಸಿದ್ದರಾಮಯ್ಯನವ್ರು ಮಾಡಿದ್ರು. ಬಾನು ಮುಸ್ತಾಕ್ ವಿಚಾರಕ್ಕೆ ಬರೋಣ. ಬಾನು ಮುಸ್ತಾಕ್ ವಿಚಾರದಲ್ಲೂ ಕೂಡ ಯಾವ ಮುಸ್ಲಿಮರು ಕೂಡ ಮಹಿಳೆಯರನ್ನ ಮಸೀದಿಗೆ ಸೇರ್ಸಲ್ಲ, ಅಲ್ಲಿ ಹೋಗ್ಬಿಟ್ಟು ದಸರಾ ಉದ್ಘಾಟನೆ ಮಾಡಿ ಅಂತ ಇವ್ರು ಹೇಳ್ತಾರ.
ಸಿದ್ದರಾಮಯ್ಯ ನಿನ್ನ ನೆಂಬಿದೆ, ಈ ಜಗವೆಲ್ಲ ನಿನ್ನ ನೋಡಿ ನೆಂಬಿದೆ, ಈ ಮನವೆಲ್ಲ ಬಹಳ ನೊಂದಿದೆ.
ಅದ್ರ ಜೊತೆಗೆ ಇವತ್ತು ಮುಸಲ್ಮಾನರಲ್ಲಿ ಫಕೀರ್ ಯಾರು?
ಸಂತ ಶಿಶುನಾಳ ಶರೀಫ್ರು ನಡ್ಕೊಳ್ಳೋದು ಮುಸಲ್ಮಾನರು ನಡ್ಕೋತಾರ, ನಾವು ನಡ್ಕೋತೀವ? ಶಿರಡಿ ಸಾಯಿಬಾಬ್ರಿಗೆ ನಾವು ಜಾಸ್ತಿ ನಡ್ಕೋತೀವಿ, ನೀವು ಹೋಗಿ ಶಿರಡಿಗೆ ಹೋಗಿ ದೇವಸ್ಥಾನಕ್ಕೆ ನಾವು ನಡ್ಕೋತೀವಿ. ಅಬ್ದುಲ್ ಕಲಾಂರನ್ನ ನಾವ್ ಯಾಕೆ ಇಷ್ಟಪಡ್ತೀವಿ? ಅಬ್ದುಲ್ ಕಲಾಂರಿಗೆ ಅವ್ರನ್ನ ಅಣ್ವಸ್ತ್ರ ಪರೀಕ್ಷೆಯ ಹೆಡ್ ಮಾಡಿದ್ದು ನಮ್ಮ ಅಟಲ್ ಬಿಹಾರಿ ವಾಜಪೇಯಿ, ಅವ್ರನ್ನ ರಾಷ್ಟ್ರಪತಿ ಮಾಡಿದ್ದು ನಮ್ಮ ಅಟಲ್ ಬಿಹಾರಿ ವಾಜಪೇಯಿ.
ಕಂಡಿಡಿದ್ಬಿಟ್ಯಾ?
ಅವ್ರ ನಂತರ ಎರಡ್ ಸಾವಿರದ ಏಳಕ್ ಬಂದಾದ್ಮೇಲೆ ಅವ್ರು ಟರ್ಮ್ ಮುಗ್ದಾದಾಗ ಇನ್ನೊಂದು ಟರ್ಮ್ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿ ಅವರು ಇನ್ನೊಂದು ಟರ್ಮಿಗೆ ಹೋಗ್ಬೇಕು ಅಂತ ಕೇಳಿದಾಗ ಸೋನಿಯಾ ಗಾಂಧಿ ನಿರಾಕರಿಸಿದ ನಂತರ ಅವರು ಅದನ್ನು ಬಿಟ್ಕೊಟ್ರು. ಕಾಂಗ್ರೆಸ್ನವರು ಅವ್ರ ಬಗ್ಗೆ ಅಸಡ್ಡೆ ಇಟ್ಕೊಂಡ್ರು. ಬಿಸ್ಮಿಲ್ಲಾ ಖಾನ್ ಅವರಿಗೆ ಅವರನ್ನ ನಾವು ಅವರಿಗೆ ಭಾರತ ರತ್ನವನ್ನ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ಕೊಡ್ತು. ಬಿಸ್ಮಿಲ್ಲಾ ಖಾನ್ ಏನಂತ ಹೇಳಿದ್ರು, ನನಗೆ ಗಂಗೆ ಪಕ್ಕದಲ್ಲಿ ಗಂಗೆ ಮತ್ತು ಕಾಶಿ ಇದ್ರೆ ಸಾಕು, ನನಗೆ ಇನ್ನೇನು ಬೇಡ ಅಂತಂದ್ರು.
ಅವ್ರಿಗೆ ಹೊಟ್ಟೆ ಉರಿ ಇರಕ್ಕಾಗ್ತಾ.